ಆ ಸಂಪ್ ಆ ಕುಟುಂಬದ ಸಂಪೂರ್ಣ ಸಾಲವನ್ನು ಮನ್ನಾ ಮಾಡಬೇಕು. ಕೂಡಲೇ ರೈತ ಖರೀದಿ ಕೇಂದ್ರಗಳ ಬೆಳೆದ ಬೆಳೆಗಳ ಖರೀದಿ ಕೇಂದ್ರಗಳನ್ನು ತೆರೆದು ಮೆಕ್ಕೆಜೋಳ, ಭತ್ತ ಸಂಪೂರ್ಣ ಎಂ ಎಸ್ ಪಿ ದರದಲ್ಲಿ ತೆಗೆದುಕೊಳ್ಳುವಂತೆ ಆಗಬೇಕು. ನೆನೆಗುದಿಗೆ ಬಿದ್ದಿರುವ ಜಿಲ್ಲೆಯ ಎಲ್ಲ ನೀರಾವರಿ ಯೋಜನೆಗಳನ್ನು ಕಾಲಮಿತಿಯೊಳಗೆ ಮುಗಿಸಬೇಕು ಮತ್ತು ನೀರಾವರಿ ನಾಲೆಗಳನ್ನು ಆಧುನೀಕರಿಸಬೇಕು. ಮುಂದಿನ ಸಾಲಿನಲ್ಲಿ ಚುಂಚನಕಟ್ಟೆ ಕಾರ್ಖಾನೆಯನ್ನು ಪ್ರಾರಂಭಿಸಿ ಕಬ್ಬು ನುರಿಸಲು ಪ್ರಯತ್ನಿಸಬೇಕು. ಕೈಗಾರಿಕೆ ಸ್ಥಾಪಿಸುವುದಾಗಿ ರೈತರ ಭೂಮಿಯನ್ನು ಅತ್ಯಂತ ಕಡಿಮೆ ಬೆಲೆಗೆ ಬೇನಾಮಿ ಹೆಸರಲ್ಲಿ ಕೊಂಡು ಅದೇ ಭೂಮಿಯನ್ನು ದುಬಾರಿ ಬೆಲೆಗೆ ಕೆ ಎ ಡಿ ಬಿಗೆ ಕೊಟ್ಟು ಮೈಸೂರು ತಾಲೂಕು ಕೋಚನಹಳ್ಳಿ ಗ್ರಾಮದ ರೈತರಿಗೆ ಮೋಸ ಮಾಡಿರುವ ವ್ಯಕ್ತಿಗಳ ವಿರುದ್ಧ ಕಾನೂನು ಕ್ರಮವನ್ನು ಕೈಗೊಂಡು ರೈತರಿಗೆ ನ್ಯಾಯ ಒದಗಿಸಬೇಕು. ಹಾಗೆ ಕೆ ಎ ಡಿ ಬಿಯಿಂದ ನಿವೇಶನ ಹಾಗೂ ಉದ್ಯೋಗವನ್ನು ನೀಡಬೇಕು. ನಂಜನಗೂಡು ತಾಲೂಕು ಇಮ್ಮಾವು ಗ್ರಾಮದಲ್ಲಿ ಭೂಸ್ವಾಧೀನಪಡಿಸಿಕೊಂಡಿರುವ ಸಂಬಂಧ ಸ್ವಾಧೀನಾನುಭವದಲ್ಲಿದ್ದ ರೈತರಿಗೆ ಬಿಡುಗಡೆಯಾಗಿದ್ದ ಎಕ್ಸ್ ಗ್ರೇಸಿಯಾ ಪರಿಹಾರ ಹಣ ವಿತರಣೆಯಲ್ಲಿ ಆಗಿರುವ ಅವ್ಯವಹಾರದ ಬಗ್ಗೆ ಜಿಲ್ಲಾಡಳಿತವು ನಡೆಸಿರುವ ತನಿಖಾ ವರದಿ ಅಪೂರ್ಣ ಹಾಗೂ ಅಸಮಂಜಸವಾಗಿದ್ದು, ಕೂಡಲೇ ನಿಷ್ಪಕ್ಷಪಾತವಾಗಿ ಉನ್ನತ ಮಟ್ಟದ ತನಿಖೆ ಆಗಿ ನಿಜವಾದ ರೈತರಿಗೆ ಎಕ್ಸ್ ಗ್ರೇಸಿಯಾ ಪರಿಹಾರ ದೊರೆಯುವಂತಾಗಬೇಕು ಹಾಗೂ ಉದ್ಯೋಗ ನೀಡಬೇಕು. ಮಂಡಕಳ್ಳಿ ವಿಮಾನ ನಿಲ್ದಾಣಕ್ಕೆ ವಸತಿ ನಿವೇಶನ ಮತ್ತು ಮನೆ ಕಳೆದುಕೊಂಡವರ ಮನೆ ಕಳೆದುಕೊಂಡಿರುವ ಮರ್ಸೆ ಗ್ರಾಮದ ರೈತ ಕುಟುಂಬಗಳಿಗೆ ಪರ್ಯಾಯ ನಿವೇಶನವನ್ನು ನೀಡಬೇಕು. ಹೊಸ ರಾಷ್ಟ್ರೀಯ ಹೆದ್ದಾರಿ ಇನ್ನೂರ ಎಪ್ಪತ್ತೈದಕ್ಕೆ ಭೂಮಿ ಕಳೆದುಕೊಂಡಿರುವ ಬಗರುಕುಂ ಸಾಗುವಳಿದಾರರಿಗೆ ಪರಿಹಾರ ನೀಡಬೇಕು. ಭೂಮಿ ಕಳೆದುಕೊಂಡ ರೈತರಿಗೆ ಮುಕ್ತ ಮಾರುಕಟ್ಟೆಯಲ್ಲಿ ನಡೆಯುವ ಬೆಲೆ ನಿಗದಿ ಮಾಡಬೇಕು. ಜಿಲ್ಲೆಯ ಕಂದಾಯ ಭೂಮಿಯನ್ನು ಪೈಲಟ್ ಪ್ರಾಜೆಕ್ಟ್ ಅಡಿ ದುರಸ್ತಿಪಡಿಸಬೇಕು. ಬಗರುಕುಂ ಸಾಗುವಳಿದಾರರು ದರಖಾಸ್ತು ಮಂಜೂರಾತಿಗಾಗಿ ಸಲ್ಲಿಸಿರುವ ಅರ್ಜಿಗಳನ್ನು ಪುರಸ್ಕರಿಸಿ ಸಾಗುವಳಿ ಚೀಟಿ ನೀಡಬೇಕು. ಮೈಕ್ರೋ ಫೈನಾನ್ಸ್ ಹಾವಳಿ ಹಾಗೂ ಕಿರುಕುಳವನ್ನು ತಡೆಗಟ್ಟಲು ಕಾನೂನು ರೂಪಿಸಿದ್ದರೂ ಇನ್ನೂ ಕಿರುಕುಳ ಮುಂದುವರಿಯುತ್ತಿದೆ. ಈ ಕಾನೂನು ಕಟ್ಟುನಿಟ್ಟಾಗಿ ಜಾರಿ ಮಾಡಬೇಕು. ಋಣಮುಕ್ತ ಕಾಯ್ದೆಗೆ ಜೀವ ತುಂಬಬೇಕು. ದುಡಿಯುವ ವರ್ಗಕ್ಕೆ, ವಿಶೇಷವಾಗಿ ಮಹಿಳೆಯರಿಗೆ ಸರ್ಕಾರಿ ಸಂಸ್ಥೆಯ ಮುಖಾಂತರವೇ ಸಣ್ಣ ಸಾಲದ ವ್ಯವಸ್ಥೆ ಮಾಡಬೇಕು.
ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ತರಲು ಹೊರಟಿರುವ ಕೃಷಿ ಮಾರುಕಟ್ಟೆ ಚೌಕಟ್ಟು ನೀತಿ, ಬೀಜ ಕಾಯ್ದೆ, ವಿದ್ಯುತ್ ಶಕ್ತಿ ಕಾಯ್ದೆಯನ್ನು ರಾಜ್ಯದಲ್ಲಿ ಜಾರಿಗೆ ತರುವುದಿಲ್ಲವೆಂದು ತೀರ್ಮಾನಿಸಬೇಕು. ಮುಂದಿನ ಸಾಲಿನ ರಾಜ್ಯ ಬಜೆಟ್ ಸಂಪೂರ್ಣ ರೈತ ಪರವಾಗಿರಬೇಕು. ಭೂ ಸುಧಾರಣಾ ತಿದ್ದುಪಡಿಯ ನಂತರ ಗುಜರಾತಿನ ಮೂಲಕ ಬಂಡವಾಳಶಾಹಿಗಳು ರಾಜ್ಯದಲ್ಲಿ ಲಂಗು ಲಗಾಮಿಲ್ಲದೆ ಕೃಷಿ ಭೂಮಿಯನ್ನು ಕಬಳಿಸುತ್ತಾ ಕಬಳಿಸುತ್ತಿದ್ದಾರೆ. ಇದಕ್ಕೆ ತಡೆ ಒಡ್ಡಬೇಕು. ಅಭಿವೃದ್ಧಿಯ ನೆಪದಲ್ಲಿ ಕೃಷಿ ಭೂಮಿಯನ್ನು ಸ್ವಾಧೀನಪಡಿಸಿಕೊಳ್ಳುತ್ತಿರುವುದನ್ನು ರಾಜ್ಯ ಸರ್ಕಾರ ಕೈಬಿಟ್ಟು ಭೂ ಉಪಯೋಗ ನೀತಿಯನ್ನು ರೂಪಿಸಬೇಕು. ನೈಜ ಸಾರ್ವಜನಿಕ ಉದ್ದೇಶಕ್ಕೆ ಸ್ವಾಧೀನಪಡಿಸಿಕೊಳ್ಳುವ ಭೂಮಿಗೆ ಪರಿಹಾರ ನಿಗದಿಪಡಿಸುವ ಎರಡು ಸಾವಿರದ ಹದಿಮೂರರ ಭೂ ಸ್ವಾಧೀನ ಕಾಯ್ದೆಯನ್ನು ಮತ್ತೆ ಜಾರಿಗೊಳಿಸಬೇಕು. ಕಾಂಗ್ರೆಸ್ ಪಕ್ಷ ತನ್ನ ಪ್ರಣಾಳಿಕೆಯಲ್ಲಿ ಘೋಷಿಸಿರುವಂತೆ ಭೂ ಸುಧಾರಣಾ ತಿದ್ದುಪಡಿ ಕಾಯ್ದೆಯನ್ನು ಕೂಡಲೇ ವಾಪಸ್ ಪಡೆಯಬೇಕು. ಎ ಪಿ ಎಂ ಸಿ ಕಾಯ್ದೆಯನ್ನು ಮತ್ತಷ್ಟು ರೈತ ಸ್ನೇಹಿಯಾಗಿ ರೂಪಿಸಬೇಕು. ಜಾನುವಾರು ಹತ್ಯೆ ನಿಷೇಧ ಮತ್ತು ಸಂರಕ್ಷಣಾ ಕಾಯ್ದೆಯನ್ನು ಕೂಡಲೇ ವಾಪಸ್ ಪಡೆಯಬೇಕು. ವಿದ್ಯುತ್ ಅಕ್ರಮ ಸಂಪರ್ಕವನ್ನು ಸಕ್ರಮಗೊಳಿಸಲು ಹಾಗೂ ಹೊಸ ಸಂಪರ್ಕ ಪಡೆಯಲು ರೈತರೇ ವೆಚ್ಚ ಭರಿಸಬೇಕೆಂಬ ನೀತಿಯನ್ನು ಬದಲಾಯಿಸಿ ಹಳೆ ಪದ್ಧತಿಯನ್ನು ಮುಂದುವರಿಸಬೇಕು. ಯಾವುದೇ ಕಾರಣಕ್ಕೂ ಪಂಪ್ ಸೆಟ್ಗಳಿಗೆ ಸ್ಮಾರ್ಟ್ ಮೀಟರ್ ಅಳವಡಿಸಬಾರದು ಮತ್ತು ಸಂಪರ್ಕವನ್ನು ಕಡಿತ ಮಾಡಬಾರದು. ಕರ ನಿರಾಕರಣಾ ಚಳುವಳಿಯಲ್ಲಿ ಪಾವತಿಸದ ಗೃಹ ವಿದ್ಯುತ್ ಬಿಲ್ಲನ್ನು ಸಂಪೂರ್ಣ ಮನ್ನಾ ಮಾಡಬೇಕು. ನಬಾರ್ಡ್ ಕೃಷಿ ಸಾಲ ಕಡಿತಗೊಳಿಸಿರುವುದರಿಂದ ಶೂನ್ಯ ಮತ್ತು ಕಡಿಮೆ ಬಡ್ಡಿ ದರದಲ್ಲಿ ನೀಡುತ್ತಿದ್ದ ಸಾಲವನ್ನು ರಾಜ್ಯ ಸರ್ಕಾರ ಕಡಿತಗೊಳಿಸದೆ ಮುಂದುವರಿಸಬೇಕು. ರಾಜ್ಯ ಸರ್ಕಾರ ಕಬ್ಬಿಗೆ ಎಸ್ ಎ ಪಿ ನೀಡುವ ಬದಲು ಕಾನೂನು ನೀಡುವ ಕಾನೂನು ಜಾರಿಗೆ ತರಬೇಕು. ಕೃಷಿ ಬೆಲೆ ಆಯೋಗವನ್ನು ಶಾಶ್ವತ ಆಯೋಗವನ್ನಾಗಿ ರೂಪಿಸಿ ಅದಕ್ಕೆ ಶಾಸನಾತ್ಮಕ ಅಧಿಕಾರ ನೀಡಬೇಕು. ಜಿಲ್ಲೆಯ ಸರಗೂರು ಮತ್ತು ಸಾಲಿಗ್ರಾಮ ನೂತನ ತಾಲೂಕಿನ ಸರ್ವತೋಮುಖ ಅಭಿವೃದ್ಧಿಗಾಗಿ ವಿಶೇಷ ಅನುದಾನ ನೀಡಬೇಕು ಅಂತೇಳಿ ಈ ಸಭೆಯು ಒತ್ತಾಯಿಸುತ್ತದೆ. ಹಾಂ, ಕೊಟ್ಟಿದ್ದೆ ಕೊಟ್ಟಿದ್ದೆ ಮೈಸೂರು ತಾಲೂಕು ಇದೆ ಅದನ್ನು.
ಅಲ್ಲಿ ಒಂದು ನಿಮಿಷ ನಾನು ಹೇಳ್ಬಿಡ್ತೀನಿ, ನಿಂತು ಹಂಗೆ ನಿಂತು ನಿಂತ್ಕೊ ನೀನು.
ಆಯ್ತು ಆಯ್ತು ಆಯ್ತು.
ಭಾಳಷ್ಟು ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಸಂಬಂಧಪಟ್ಟಂತೆ ನಿರ್ಣಯ ಕೈಗೊಂಡಿದೆ ಈ ಸಮಾವೇಶ.
ಮೈಸೂರು ತಾಲೂಕು ಸಂಬಂಧಪಟ್ಟಂಗೂ ಪ್ರಮುಖವಾಗಿ ಇಪ್ಪತ್ತಿದೆ. ಇಲ್ಲಿ ಕುಡಿಯೋ ನೀರಿನ ಯೋಜನೆ ಆಗ್ಬೋದು, ರಸ್ತೆದಾಗ್ಬೋದು, ಸರ್ಕಾರಿ ಒತ್ತಿ ಭೂಮಿ ಆಗಿರ್ಬೋದು, ಇಪ್ಪತ್ತು ಕೂಡ ಅಂಶಗಳು ಕೂಡ ಪೂರ್ತಿ ಪ್ರತ್ಯೇಕವಾದಂಥ ಮೈಸೂರು ತಾಲೂಕು ಸಂಬಂಧಪಟ್ಟಂಗೆ ಇದೆ. ಅದನ್ನೆಲ್ಲ ಈಗ ಬಿಡುಗಡೆ ಮಾಡಿದ್ದೀವಿ. ಒಂದೊಂದು ಓದೋಕೆ ಹೋದ್ರೆ ಲೇಟ್ ಆಗುತ್ತೆ ಅಂತ. ಅದು ಆಸ್ಪತ್ರೆಯಲ್ಲಿ ವೈದ್ಯರು ತುಂಬೋದಾಗ್ಬೋದು, ಇಲ್ವಲ್ಲ ಹಾಸ್ಪಿಟ್ಲನ್ನ ಮೇಲ್ದರ್ಜೆಗೆ ಹಾಕ್ಬೇಕು ಅನ್ನೋದು, ಮತ್ತು ಎಲ್ಲ ಕಡೆ ಕುಡಿಯೋ ನೀರ ಯೋಜನೆ, ಆಮೇಲೆ ಸರ್ಕಾರಿ ಮತ್ತು ಖಾಸಗಿ ಸುಳ್ಳು ದಾಖಲೆ ಸೃಷ್ಟಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅಂಥವೆಲ್ಲ ಪತ್ತೆ ಮಾಡಿ ಅವ್ರ ಮೇಲೆ ಕ್ರಮ ತಗೋಬೇಕು, ಸರ್ಕಾರಕ್ಕೆ ಒತ್ತುವರಿ ತಗೋಬೇಕು ಅಂತೇಳಿ. ಕಾವೇರಿ ಹಿನ್ನೀರು ಮಲಿನವಾಗ್ತಾ ಇದೆ, ತಪ್ಪಿಸ್ಬೇಕು. ಸುತ್ತಮುತ್ತ ಖಾಸಗಿ ಬಡವಗಳು ತಲೆ ಎತ್ತಿದ್ದಾವೆ, ಡೆವಲಪರ್ಗಳು ರೈತರು ಮೋಸ ಮಾಡ್ತಾರೆ, ಕಟ್ಟಿಟ್ಟು ಕ್ರಮ ತಗೋಬೇಕು. ನಾಗನಹಳ್ಳಿ ಕೃಷಿ ಮಹಾವಿದ್ಯಾಲಯವನ್ನು ಅಪ್ಗ್ರೇಡ್ ಮಾಡಬೇಕು. ಮತ್ತು ಕರ್ನಾಟಕ ಗುಹಾಂ ಕಲ್ಯಾಣ ನಾಗನಹಳ್ಳಿ ಭಾಳಷ್ಟು ಜಮೀನು ಉಳ್ಕೊಂಬಿಟ್ಟಿದೆ, ಇನ್ನು ಸಣ್ಣ ಪುಟ್ಟದ್ದು, ಅವ್ರಿಗೆಲ್ಲರಿಗೂ ಪರಿಹಾರ ಕೊಡಬೇಕು. ಆನಂದೂರ ಏತ ನೀರಾವರಿ, ಕಲ್ಲೂರು ನಾಗನಹಳ್ಳಿ ಬ್ರಹ್ಮಲಿಂಗೇಶ್ವರ ದೇವಸ್ಥಾನ, ದೇವಪುರ ಹೋಬಳಿ ಕೆಂಪಲ್ಗೋಡು ಗ್ರಾಮದಲ್ಲಿ ಸರ್ವೆ ನಂಬರ್ ಹದಿನಾಲ್ಕರಲ್ಲಿ ಸರ್ಕಾರಿ ಜಮೀನು ಒತ್ತುವರಿ ಮಾಡ್ಕೊಂಡು ಸುಳ್ಳು ದಾಖಲೆಗಳನ್ನು ಸೃಷ್ಟಿ ಮಾಡ್ಕೊಂಡಿದ್ದಾರೆ. ಅದ್ರ ಬಗ್ಗೆ ಕಟ್ಟುನಿಟ್ಟಿನ ಕ್ರಮ ಈಗಾಗಲೇ ಜರುಗಿದೆ, ಅದನ್ನು ಮುತುವರ್ಜಿ ವಹಿಸಬೇಕು. ಮತ್ತು ಕೆಂಚನೂರು ಗ್ರಾಮದ ಕೆರೆಗೆ ಒಳಚರಂಡಿ ನೀರು ಬಿಡ್ತದೆ. ಜಯಪುರ ಹೋಬಳಿ ಕೆಂಚನಗೂಡು ಲೇಔಟ್ ಕಾಡಂತೆ ಬೆಳೀತದೆ, ಚಿರತೆಗಳು ಸೇರ್ಕೊತಾ ಇದ್ದಾವೆ. ವರುಣ ಹೋಬಳಿ ಕೋಚನಹಳ್ಳಿ ವಿಚಾರ, ಕಸ್ಬಾ ಹೋಬಳಿಯ ಆರ್ ಬಿ ಎಲ್ ನಾಲೆ.